ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದ್ರೆ 2024ರ T20 World Cup ಪ್ರಾರಂಭ ಆಗ್ತಾ ಇದೆ. ಮೊದಲ ಪಂದ್ಯ ಆಡ್ತಾ ಇದ್ದಾರೆ, ಅಭ್ಯಾಸ ಪಂದ್ಯ ಆಗಿ ನಮ್ಮ ಭಾರತ ಬಾಂಗ್ಲಾದೇಶ ವಿರುದ್ಧ ಆಡ್ತಾರೆ. ಈ ಬಾಂಗ್ಲಾದೇಶ ವಿರುದ್ಧ ವಿರಾಟ್ ಕೊಹ್ಲಿ ಇಲ್ಲದೆ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ, ಹಾಗೆಯೇ ವಿರಾಟ್ ಕೊಹ್ಲಿ ಇದ್ದ ನಂತರ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ, ಹಾಗೆಯೇ 3 ಮತ್ತು 4ನೇ ಸ್ಥಾನಕ್ಕೆ ಯಾರ್ಯಾರು ಫೈಟ್ ಮಾಡ್ತಾರೆ, ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಾಗೇನೆ ಸ್ನೇಹಿತರೆ, ನಾವು ಲೈವ್ ಆಗಿ ಅಪ್ಡೇಟ್ ತರಬೇಕಾದ್ರೆ ನೀವು ಮೋಟಿವೇಶನ್ ಮಾಡಬೇಕಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 ಇವತ್ತು ಸಾಯಂಕಾಲ ಅಂದರೆ ರಾತ್ರಿ 8 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ಇಲ್ಲಿ ಲೈವ್ ಆಗಿ ಎಲ್ಲಿ ನೋಡ್ಬೇಕಪ್ಪ ಅಂದ್ರೆ ನೀವು ಇವಾಗ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ನೋಡ್ಬೋದು, ಹಾಗೇನೆ ಹಾಟ್ಸ್ಟಾರ್ನಲ್ಲೂ ಫ್ರೀ ಆಗಿ ನೋಡ್ಬೋದು ಮೊಬೈಲ್ನಲ್ಲಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಮೊದಲನೇದಾಗಿ ಪ್ಲೇಯಿಂಗ್ 11 ವಿರಾಟ್ ಕೊಹ್ಲಿ ಇಲ್ಲದೇ ಯಾವ ರೀತಿಯಾಗಿ ಒಂದು ಪ್ಲೇಯಿಂಗ್ ಇದೆ ಅಂದರೆ ರೋಹಿತ್ ಶರ್ಮಾ ಮತ್ತು ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ತಾರೆ. ಇವ್ರ ಜೊತೆಗೆ 3ನೇ ನಂಬರ್ಗೆ ಸೂರ್ಯಕುಮಾರ್ ಯಾದವ್ ಇದ್ದಾರೆ, 4ನೇ ನಂಬರ್ಗೆ ಪಂತ್ ಇದ್ದಾರೆ, 5ನೇ ನಂಬರ್ಗೆ ಅದ್ಭುತವಾದಂಥ ಆಟಗಾರ ಹಾರ್ದಿಕ್ ಪಾಂಡ್ಯ ಇದ್ದಾರೆ, 6ನೇ ನಂಬರ್ಗೆ ಶಿವಮ್ ದುಬೆ ಇದ್ದಾರೆ, ರವೀಂದ್ರ ಜಡೇಜಾ 7ನೇ ನಂಬರ್ಗೆ ಆಡ್ತಾರೆ ಆಲ್ರೌಂಡರ್ ರೂಪದಲ್ಲಿ. ಈ ರೀತಿಯಾಗಿ ಒಂದು ಅದ್ಭುತವಾದಂಥ ಬ್ಯಾಟಿಂಗ್ ಬಾಲಿಂಗ್ ಕೂಡ ಮಾಡ್ತಾರೆ ರವೀಂದ್ರ ಜಡೇಜಾ ಅವರು. ಹಾಗೆಯೇ ಕುಲ್ದೀಪ್ ಯಾದವ್ ಸ್ಪಿನ್ ಡಿಪಾರ್ಟ್ಮೆಂಟ್ನಲ್ಲಿ ಭಾಗವಹಿಸಿದ್ರೆ ಚಹಲ್ ಕೂಡ ಇದ್ದಾರೆ ಇವತ್ತು ಪ್ಲೇಯಿಂಗ್ 11. ಹಾಗೆಯೇ ಇವ್ರ ಜೊತೆಗೆ ಸಿರಾಜ್ ಮತ್ತು ಬುಮ್ರಾ ಈ ಎರಡು ಆಟಗಾರರು ಸಖತ್ತಾಗಿ ಬಾಲಿಂಗ್ ಮಾಡ್ತಾರೆ, ಇವರು ಕೂಡ ಒಂದು ಪಂದ್ಯದಲ್ಲಿ ಇರ್ತಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ವಿರಾಟ್ ಕೊಹ್ಲಿ ಇಲ್ಲದೇನೆ ಒಂದು ಪಂದ್ಯ ಪ್ರಾರಂಭ ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ವಿರಾಟ್ ಕೊಹ್ಲಿ ಇದ್ದ ನಂತರ ಮತ್ತೆ ವಿರಾಟ್ ಕೊಹ್ಲಿ ಕೂಡ ಬರ್ಬೋದು ಅಂದ್ರೆ ಇವತ್ತಿನ ಪಂದ್ಯಕ್ಕೆ ಆಡಬಹುದು. ಇನ್ನೂ ಅವರು ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಬಂದಿಲ್ಲ, ಎಲ್ಲರ ಜೊತೆ ಹಾವಭಾವದಿಂದ ಇಲ್ಲ, ಇವಾಗಾಗಿ ಮತ್ತೆ ಜಾಯಿನ್ ಆಗಿದ್ದಾರೆ. ಆದರೂ ಕೂಡ ಅವರು ಒಂದು ಸಂದರ್ಭಕ್ಕೆ ಪ್ಲೇಯಿಂಗ್ ಅಲ್ಲಿ ಇದ್ರೆ ಯಾವ ರೀತಿಯಾಗಿ ಪ್ಲೇಯಿಂಗ್ ಇರುತ್ತೆ ಅಂದ್ರೆ ರೋಹಿತ್ ಶರ್ಮಾ ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ತಾರೆ, 3ನೇ ನಂಬರ್ಗೆ ವಿರಾಟ್ ಕೊಹ್ಲಿ ಬರ್ತಾರೆ, 4ನೇ ನಂಬರ್ ಯಾದವ್ ಬರ್ತಾರೆ, 5ನೇ ನಂಬರ್ಗೆ ಹಾರ್ದಿಕ್ ಪಾಂಡ್ಯ ಇರ್ತಾರೆ, 6ನೇ ನಂಬರ್ ಆದಂಥ ಶಿವಮ್ ದುಬೆ ಅವರು ಇವಾಗ ವಿರಾಟ್ ಕೊಹ್ಲಿ ಬಂದ ನಂತರ ಅವರು ಹೊರಗಡೆ ಹೋಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಇದ್ದಾರೆ, ಹಾಗೆಯೇ ಚಹಲ್ ಇದ್ದಾರೆ. ಆದ ನಂತರ ಮೂರು ಸ್ಪೀಡರ್ ಆಗಿ ಒಂದು ಕಣಕ್ಕಿಳಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಯಾರಂದ್ರೆ ಇಲ್ಲಿ ಬುಮ್ರಾ, ಸಿರಾಜು, ಅರ್ಷದೀಪ್ ಸಿಂಗ್ ಕೂಡ ಇದ್ದಾರೆ. ಇವು ಮೂರು ಆಟಗಾರರು ಒಂದು ಕಣಕ್ಕಿಳಿಸ್ತಾರೆ. ಇವ್ರ ಜೊತೆಗೆ ಹೆಚ್ಚಾಗಿ ಚಹಲ್ ಮತ್ತು ಕುಲ್ದೀಪ್ ಯಾದವ್ ಇಬ್ಬರೂ ಆಡ್ಬೋದು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ ಸಂಜು ಕೂಡ ಆಡ್ಬೋದು ಅಭ್ಯಾಸ ಪಂದ್ಯದಲ್ಲಿ, ಪಂತ್ ಕೂಡ ಆಡ್ಬೋದು, ಹಾರ್ದಿಕ್ ಪಾಂಡ್ಯ ಕೂಡ ಆಡ್ಬೋದು, ಅದ್ಭುತವಾದಂಥ ಬ್ಯಾಟರು ಶಿವಮ್ ದುಬೆ ಕೂಡ ಆಡ್ಬೋದು. ಯಾರಾದರೂ ಕೂಡ ಬಂದು ಈ ಪಂದ್ಯದಲ್ಲಿ ಒಂದು ಒಳ್ಳೆ ರೀತಿಯಾಗಿ ಪ್ರದರ್ಶನ ಕೊಡ್ಬೋದು ಅಂತ ಹೇಳ್ಬೋದಾಗಿದೆ. ಇದೇ ರೀತಿಯಾಗಿರುತ್ತೆ ಅಭ್ಯಾಸ ಪಂದ್ಯದಲ್ಲಿ. ಈ ಅಭ್ಯಾಸ ಪಂದ್ಯದಲ್ಲಿ ಯಾರು ಭೀ ಆಡ್ಬೋದು, ಒಂದು ಓವರ್ ಬಾಲಿಂಗ್ ಮಾಡಿ ಹೊರಗಡೆ ಕೂತಿ ಮತ್ತೊಬ್ಬರು ಬಂದು ಆಡ್ಬೋದು, ಎಲ್ಲರೂ ಕೂಡ ಆಡ್ಬೋದು ಅಂತ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ಇವತ್ತಿನ ಪಂದ್ಯ ಗೆಲ್ತಾರ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ, ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take.